ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ. ಇವತ್ತು ಒಂದು ವಿಶೇಷವಾದ ವಿಡಿಯೋನ ಮಾಡೋಣ ಅಂತ ಹೇಳಿ ಇವತ್ತಿನ ಭಾನುವಾರದ ದಿವಸ ಈ ವಿಡಿಯೋನ ಮಾಡ್ತಿದ್ದೀನಿ.
ಅಣ್ಣ ಮಾತಾಡಿ, ಅವ್ನು ಕಟ್ ಮಾಡ್ತಾ ಇರಿ, ಕಟ್ ಮಾಡ್ತಾ ಇರಿ ಒಂದು ನಿಮಿಷ.
ಯಾಕಪ್ಪ ಅಂತ ಅಂದರೆ, ನಮ್ಮೆಲ್ಲರನ್ನು ನೋಡ್ಕೊಳ್ಳೋದು ಡಾಕ್ಟರ್. ಅವರು ಆರೋಗ್ಯವಾಗಿರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಜವಾಬ್ದಾರಿನೂ ಆಗಿರುತ್ತೆ ಮತ್ತು ಹಾರೈಕೆನೂ ಆಗಿರ್ತದೆ.
ಮನೆ ಹಾಳು ಮಾಡ್ದೆ.
ಹಾಗೆಯೇ ಇವತ್ತು ಈ ವಿಡಿಯೋ ಮುಖಾಂತರ ನಾನು ಏನು ತಿಳಿಸ್ಲಿಕ್ಕೆ ಬಂತ ಅಂದರೆ, ಇವತ್ತು ನಮ್ಮ ಸರ್ಕಾರಿ ಕ್ರಾಫರ್ಡ್ ಆಸ್ಪತ್ರೆ ಏನಿದೆ ಅಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳಿಗೆ ಈ ಸರ್ಕಾರ ಇವತ್ತು ಇಲ್ಲಿ ವಸತಿ ಗೃಹನ ಕಲ್ಪಿಸಿರುತ್ತೆ ಸಕಲೇಶ್ಪುರದಲ್ಲಿ. ಇದು ಬ್ರಿಟಿಷ್ ಕಾಲದಲ್ಲಿ ಮಾಡಿದಂಥ ವಸತಿ ಗೃಹಗಳಾಗಿರುತ್ತೆ. ಇದುವರೆಗೂ ಸಹ ಅದನ್ನು ಒಂದು ಹಂಚನ್ನು ತೆಗೆದಿರಲ್ಲ, ಒಂದು ಗೋಡೆ ಪೇಂಟ್ ಆಗಿರಲ್ಲ, ಒಂದು ಅವರಿಗೆ ವ್ಯವಸ್ಥಿತವಾದ ವ್ಯವಸ್ಥೆ ಇರಲ್ಲ. ಆ ಒಂದು ವಸತಿ ಗೃಹಗಳು ಏನು ಕ್ವಾರ್ಟರ್ಸ್ ಅಂತೀವಿ, ವಸತಿ ಗೃಹ ಅಂತೀವಿ, ಆ ವಾ ಕ್ವಾರ್ಟರ್ಸ್ಗಳು ಯಾವ ರೀತಿ ಇದೆ ಅನ್ನೋದನ್ನು ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತಾವು ಈ ವಿಡಿಯೋದಲ್ಲಿ ಪ್ರತಿಯೊಂದು ಕ್ವಾರ್ಟರ್ಸ್ಗಳನ್ನು ಸಹ ನೋಡ್ಬೋದು. ನೋಡಿ, ಇದು ನಮ್ಮ ಭಾರತ ದೇಶದಲ್ಲೇ ಅಂತ ಹೇಳ್ಬೋದು. ಭಾರತ ದೇಶದಲ್ಲೇ ಸರ್ಕಾರಿ ವಸತಿ ಗೃಹ ಈ ಥರ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಥರ ಅಂತಂದರೆ ಈ ಥರ ವಸತಿ ಗೃಹಗಳು ಸಿಗ್ಲಿಕ್ಕೆ ಎಲ್ಲೂ ಸಹ ಸಾಧ್ಯ ಇಲ್ಲ. ಈ ವಸತಿ ಗೃಹದ ಮುಂಭಾಗ ನೋಡಿ, ನಮ್ಮ ಆರೋಗ್ಯನ ನೋಡ್ಕೊಳ್ಳೋವಂಥವ್ರು ಡಾಕ್ಟರ್, ನರ್ಸು, ಕಾಂಪೌಂಡರ್ಗಳು ಇವರೆಲ್ಲ ಸಹ ಅವರ ಅವರ ಪ ಮನೆಗಳನ್ನು ಬಿಟ್ಟು, ಅವರ ಒಂದು ತೋಟಗಳನ್ನು ಬಿಟ್ಟು, ಅವರಿಗೆ ಆದಂಥ ಒಂದು ಜೀವನ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಈ ನಮ್ಮ ಸೇವೆಗಳಿಗೆ ಸೇವೆ ಸಲ್ಲಿಸ್ಲಿಕ್ಕಾಗಿ ಬಂದಿರ್ತಾರೆ. ಅವರಿಗೆ ಈ ಸರ್ಕಾರ ಮಾಡಿಕೊಟ್ಟಂತಹ ವಸತಿ ಗೃಹಗಳು ಅದು ನಮ್ಮ ಸಕಲೇಶ್ಪುರದಲ್ಲಿ ತಾವು ನೋಡ್ಬೋದು. ನೋಡಿ, ಇದರ ಮೇಲ್ಭಾಗ ಮೇಲ್ಛಾವಣಿನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಮೇಲ್ಛಾವಣಿಯಲ್ಲಿ ಹಂಚೇ ಇಲ್ಲ. ಇನ್ನು ಸಕಲೇಶ್ಪುರದಲ್ಲಿ ಬಂದು ಡಾಕ್ಟರ್ಗಳಾಗಲಿ, ನರ್ಸ್ ಆಗಲಿ, ಅಥವಾ ಮತ್ತು ಕಾಂಪೌಂಡರ್ಗಳಾಗಲಿ ಕೆಲಸ ಮಾಡಿ ಅಂದರೆ ಯಾವ ರೀತಿ ಕೆಲಸ ಮಾಡ್ತಾರೆ? ಯಾಕೆ ಸಕಲೇಶ್ಪುರದಲ್ಲಿ ಡಾಕ್ಟರ್ಗಳು ನಿಲ್ತಾ ಇಲ್ಲ, ಯಾಕೆ ಸಕಲೇಶ್ಪುರಕ್ಕೆ ಡಾಕ್ಟರ್ಗಳು ಬರ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇದು ಸಕಲೇಶ್ಪುರದ ಕ್ರಾಫರ್ಡ್ ಆಸ್ಪತ್ರೆಯ, ಅಂದರೆ ಸರ್ಕಾರಿ ಆಸ್ಪತ್ರೆಯ ಕ್ವಾರ್ಟರ್ಸ್ ಇದು. ತಾವು ನೋಡ್ಬೋದು ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ ಇಲ್ಲಿ, ಇದು ಸಹ ಒಂದು ಕ್ವಾರ್ಟರ್ಸೇ. ಈ ಒಂದು ವಸತಿ ಗೃಹದಲ್ಲಿ ನಮ್ಮ ಕಾಂಪೌಂಡರ್ ಮತ್ತು ಆ ನರ್ಸ್ಗಳು ಇವರೆಲ್ಲರೂ ಸಹ ಆ ವಾಸ ಇರಬೇಕು. ಇಲ್ಲಿ ಹುಲಿ ಬಂದ್ರೂ ಆಶ್ಚರ್ಯ ಇಲ್ಲ, ಹಾವು ಬಂದ್ರೂ ಆಶ್ಚರ್ಯ ಇಲ್ಲ, ಮತ್ತು ಮತ್ತು ಇನ್ನು ಮುಂತಾದ ಪ್ರಾಣಿಗಳು ಬಂದ್ರೂ ಸಹ ಆಶ್ಚರ್ಯ ಪಡಬೇಕಾದಂಥದ್ದು ಏನಿಲ್ಲ. ಯಾಕಂತಂದರೆ ಆ ಮಟ್ಟಿಗೆ ಈ ವಸತಿ ಗೃಹಗಳಿದೆ. ದಯವಿಟ್ಟು ಹಾಸನದ ಜಿಲ್ಲಾಧಿಕಾರಿಗಳು ಈತ ಗಮನ ಹರಿಸಿ. ಯಾಕೆ ಅಂತಂದರೆ ನಮ್ಮ ಸೇವೆಗಳಿಗೆ, ಆ ಸಾರ್ವಜನಿಕರ ಸೇವೆಗಳನ್ನು ಸಲ್ಲಿಸ್ತಾ ಇರುವಂಥವರು ಇವತ್ತು ಡಾಕ್ಟರ್ಸ್, ನರ್ಸ್, ಕಾಂಪೌಂಡರ್ಗಳು. ಅವರ ಅವರನ್ನು ನಾವು ಕಾಪಾಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಇರ್ತದೆ, ಆದ್ಯ ಕರ್ತವ್ಯ ಇರ್ತದೆ. ಸ ದಯವಿಟ್ಟು ಹಾಸನದ ಡಿ ಸಿ ಡಿ ಸಿ ಮೇಡಮಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಈತ ಈ ಕಟ್ಟಡನ ಒಮ್ಮೆ ಬಂದು ಭೇಟಿ ಕೊಟ್ಟು ಕಟ್ಟಡನ ನೋಡಿ ಇವರಿಗೆ ಸೂಕ್ತವಾದ ಒಂದು ವಸತಿ ಗೃಹಗಳನ್ನು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂಥೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ರೀತಿಯ ಕಟ್ಟಡಗಳು ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ಸಹ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನೋಡಿ ಒಮ್ಮೆ, ಹ್ಞೂ ಕಾಡು ಪೊದೆಗಳು ಬೆಳ್ಕೊಂಡು ಈ ಪೊದೆಗಳಲ್ಲಿ ಹಾವುಗಳು ಬರುತ್ತೋ, ಯಾಕೆಂದರೆ ಸಕಲೇಶ್ಪುರದಲ್ಲಿ ಈಗಾಗಲೇ ಆನೆ ಕಾಟ ಅಂತ ಹೇಳ್ತೀವಿ, ಆನೆ ಇದೆ ಅಂತ. ಆದರೆ ಇಲ್ಲಿ ಇರೋ ಬರೋ ಪ್ರಾಣಿಗಳೆಲ್ಲ ಬರ್ಬೋದು, ಆ ರೀತಿ ಇದೆ ಇದು. ಇದರಲ್ಲಿ ವಾಸ ಮಾಡ್ತಿದಾರಲ್ಲ ಅವ್ರಿಗೊಂದು ನಾನು ಸೆಲ್ಯೂಟ್ನ ತಿಳಿಸ್ತೀನಿ. ಯಾಕಂತಂತಂದರೆ ಈ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ಸೇವೆಯನ್ನು ಸಲ್ಲಿಸಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಇವತ್ತು ಕೆಲಸನ ಮಾಡ್ತಿದ್ದಾರೆ. ಅವರಿಗೆ ನಾವೊಂದು ಸೆಲ್ಯೂಟ್ನೇ ಹೇಳಬೇಕು. ದಯವಿಟ್ಟು ಡಾಕ್ಟರ್ಸಿಗಾಗಲಿ ನರ್ಸ್ಗಳಿಗಾಗಲಿ ಯಾರಾದರೂ ಸಕಲೇಶ್ಪುರದ ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಬೈಯೋದಕ್ಕೂ ಮುಂಚೆ, ಅವರನ್ನು ತೆಗಳೋದಕ್ಕೂ ಮುಂಚೆ ಅವರ ಪರಿಸ್ಥಿತಿಗಳನ್ನು ಒಮ್ಮೆ ಅವ್ರು ಎಲ್ಲಿ ವಾಸ ಮಾಡ್ತಾಯಿದ್ದಾರೆ ಅನ್ನೋದನ್ನು ದಯವಿಟ್ಟು ಈ ವಿಡಿಯೋದಲ್ಲಿ ನೋಡಿ. ಇನ್ನು ಮುಂದೆ ಆದ್ರೂ ಸಹ ಡಾಕ್ಟರ್ಸ್, ನರ್ಸ್ಗಳು, ಕಾಂಪೌಂಡರ್ಗಳನ್ನು ಗೌರವ ಕೊಟ್ಟು.